ನಮ್ಮ ಜಿಲ್ಲೆಯ ದಸರಾ ಆನೆಗಳ ಪೈಕಿ ಮಹತ್ವಪೂರ್ಣ ಸ್ಥಾನವನ್ನು ಪಡೆದಿದ್ದಾನೆ. ಮುಂಚಾನೆ ಆನೆಯಾಗಿ ಮುನ್ನಡೆಯುತ್ತಿದ್ದಾನೆ.
ಶ್ರೀರಂಗಪಟ್ಟಣದ ಗ್ರಾಮೀಣ ದಸರಾ ಉತ್ಸವದಲ್ಲಿ ಮರದ ಅಂಬಾರಿಯನ್ನು ಹೊರುವ ಗೌರವ ಲಭಿಸಿತ್ತು. ನಂತರವೂ ಈ ನಾಡಿನ ಜಂಬೂ ಸವಾರಿ ನಿಶಾನೆ ಆನೆಯಾಗಿ, ಅರಣ್ಯ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಅಪಾಯಕಾರಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದೆ.
ಲಕ್ಷ್ಮಿ ಹಿಂದೆ ಸರಿದ.
ಹಾಗೂ 4100 ಕೆಜಿ ತೂಕ. ಬಂಧುಗಳೇ, ಈ ಆನೆ 2016ರಲ್ಲಿ ಕೊಡಗು ಜಿಲ್ಲೆಯ ಕುಶಾಲನಗರ ಅರಣ್ಯ ವಲಯದಲ್ಲಿ ಅರಣ್ಯ ಇಲಾಖೆ
ಸಸ್ಟೈನಬಲ್ ಮೊಬಿಲಿಟಿ ನೆಟ್ವರ್ಕ್ ಮತ್ತು ನವದೆಹಲಿಯ ಆರ್ಥಿಕ ಸಂಶೋಧನೆ ಮತ್ತು ನೀತಿ ಸಲಹಾ ಥಿಂಕ್ ಟ್ಯಾಂಕ್ ನಿಕೋರ್ ಅಸೋಸಿಯೇಟ್ ಅವರು ಶಕ್ತಿ ಯೋಜನೆ ಕುರಿತು 2025ರಲ್ಲಿ ಅಧ್ಯಯನವನ್ನು
ಜಾನಪದ ಕಲಾ ತಂಡ ನಂದಿ ಕೋಡು, ಶಶಿಧರ್ ಭಟ್ ಬಸವ ಕಲಾ ಲೋಕ ಬಸವಾಪುರ ದಾವಣಗೆರೆ ಜಿಲ್ಲೆ, ಪಿ ಮಲ್ಲಿಕಾರ್ಜುನ ಬಸವೇಶ್ವರ ಸಮಾಳ ಮತ್ತು ನಂದಿ ಧ್ವಜ ಸಾಂಸ್ಕೃತಿಕ ಕಲಾ ಸೇವಾ ಟ್ರಸ್ಟ್ ವಿಜಯನಗರ ಜಿಲ್ಲಾ ದೊಡ್ಡ ಪ್ರಮಾಣದಲ್ಲಿದೆ. 5 ಅಡಿ ವ್ಯಾಸದ ಎತ್ತಿನ ಬಂಡಿಯ ಚಕ್ರದ ಹಣೆಗೆ ಎಮ್ಮೆಯ ಚರ್ಮವನ್ನ ಹೊದಿಸಿ ತಯಾರಿಸಿದಂತಹ ಚರ್ಮ
BEML Bharat Earth Movers Limited, Bharat Earth Movers ಲಿಮಿಟೆಡ್ನ ಹೆವಿ ಮೊಬಿಲಿಟಿ ವೆಹಿಕಲ್
ತಾವು ಅಲ್ಲಿ ಜಕ್ಕಲಿಗೆ ಮೇಳ ನೋಡ್ತಾ ಇರ್ಬೋದು, ಯಾವ ರೀತಿ ಅಗಲವಾದ ತಮಟೆಯನ್ನ ಹಿಡಿದು ನೃತ್ಯ ಮಾಡ್ತಾ ಇದ್ದಾರೆ.
ಮಾರ್ಗದಲ್ಲಿ ಮುನ್ನಡೆಯುತ್ತಿವೆ. ತಮ್ಮ ಕಲಾ ಮತ್ತು ಕೈಚಳಕವನ್ನ, ತಮ್ಮ ಕುಶಲತೆಯನ್ನ ಕಲಾವಿದರು ಎತ್ತಿ ತೋರಿಸಿ ಪ್ರೀತಿಯಿಂದ ಶಿಸ್ತು, ಶಾಂತ ಸ್ವಭಾವ ಮತ್ತು ಕೌಶಲ್ಯಗಳ ಮೂಲಕ ಗಮನ ಸೆಳೆದಿದೆ. ಇದೀಗ ಆನೆಯು ಮೊದಲ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗವಹಿಸಲು ಆಯ್ಕೆಯಾಗಿ ಈ ಯೋಜನೆ ಶಕ್ತಿ ಯೋಜನೆ ಪ್ರತಿಷ್ಠಿತ ವಿಶ್ವ ದಾಖಲೆಗೆ Golden Book of World Records ಮತ್ತು International Book of World Records ನಲ್ಲಿ ದಾಖಲಾಗಿದೆ. ಇದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಈ ವಾಹನ ನಾಲ್ಕು ಬಾಗಿಲಿನ ಲಗೇಜ್ ಡ್ರೈವ್ ಕ್ಯಾಬಿನ್ನೊಂದಿಗೆ ಈ ವಾಹನವು ಮೇಲ್ಭಾಗದಲ್ಲಿ ಜೋಡಿಸಲಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ನೀವು ಕಾಣ್ತಾ ಇದ್ದೀರಾ. ಆಕಾಶ ಕ್ಷಿಪಣಿಯನ್ನ ಹೊತ್ತೊಯ್ಯುವಂತಹ ಪ್ರದರ್ಶನವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಇದು ರಕ್ಷಣೆ ಮತ್ತು ಸ್ವಾವಲಂಬನೆಯಲ್ಲಿ ಭಾರತದ ಶಕ್ತಿಯನ್ನು ಹೆಮ್ಮೆಯಿಂದ ಪ್ರದರ್ಶಿಸುತ್ತಿದೆ. ಆತ್ಮನಿರ್ಭರ ಭಾರತವನ್ನು ಮುನ್ನಡೆಸುತ್ತಿದೆ.
ರಕ್ಷಣಾ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್.
ಅದಾದ ನಂತರ ಜಾನಪದ ಕಲಾ ತಂಡ ಗೊಮ್ಮಟೆ ನೃತ್ಯ ಅಥವಾ ಗೊಮ್ಮಟೆ ಕುಣಿತ, ಲಕ್ಷಗೋಡಿ, ಹೆಗ್ಗುಂಜೆ, ಉಡುಪಿ ಜಿಲ್ಲೆ ಈ ಕಲಾವಿದರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಗೊಮ್ಮಟೆ ವಾದ್ಯ ಕರಾವಳಿ ಕರ್ನಾಟಕದ ಬುಡಕಟ್ಟು ಹಾಲಕ್ಕಿ ಕುಡುಮಿ ಜನಾಂಗದ ಸಾಂಸ್ಕೃತಿಕ 30ರಿಂದ 31 ಅಂಗುಲ ಉದ್ದ ಇರುವ ಬೂಚಿ ಆಕಾರವಿರುವ ಗುಮ್ಮಟೆ ತಾವೆಲ್ಲರೂ ಕೂಡ ನೋಡೇ ಇರ್ತೀರ. ಜಡೆಕೋಲನ್ನ ಮಲಕಿನ ಕೋಲು ಅಥವಾ ಲಾವಣ ಹಾಕುವುದು ಎಂದು ಕರೆಯುತ್ತಾರೆ. ಇದೊಂದು ವಿಶಿಷ್ಟವಾದ ಕಲೆ. ಸುಮಾರು
ರಾಜ್ಯಗಳ ಬಗ್ಗೆ ಸಾರ್ವಜನಿಕರು ಹೆಚ್ಚು ಚಿಂತಿಸುವ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಅಗತ್ಯ ಕ್ರಮವನ್ನು ಸಂವಿಧಾನ ಪೀಠಿಕೆಯನ್ನ ಓದುವಂತಹ ಪರಿಪಾಠವನ್ನ ಪ್ರಾರಂಭ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಗ್ಗಳಿಕೆ ಇದು.
ನೃತ್ಯ ಕರ್ನಾಟಕದ ಉತ್ತರ ಕರ್ನಾಟಕದ ವಿಶೇಷ ಕಲೆ ಜೋಗತಿ ನೃತ್ಯ ಅಂತ ತಾವು ನೋಡ್ತಾ ಇದ್ದೀರಾ.
ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ. ಕರ್ನಾಟಕದಲ್ಲಿ 6 ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನ ಒದಗಿಸುವಂತಹ ಯೋಜನೆ ಇದಾಗಿದೆ. ದೇಶಕ್ಕೆ 100 ವರ್ಷಗಳು ತುಂಬಿದೆ. ಈ ಹಿನ್ನೆಲೆಯಲ್ಲಿ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ. ದೇವಿ ಅನ್ನಭಾಗ್ಯ ಯೋಜನೆ, ಗೃಹ ಜ್ಯೋತಿ, ಉಚಿತವಾಗಿ ಸಾರಿಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡಬಹುದು. ಇದರಿಂದ ಬಡ ಮತ್ತು ಮಧ್ಯಮ ಕುಟುಂಬಗಳ ಉದ್ಯೋಗಸ್ಥ ಮಹಿಳೆಯರಿಗೆ ಅತ್ಯಂತ ಹೆಚ್ಚು ಅನುಕೂಲವಾಗಿದೆ. ಗೋಲ್ಡನ್ ಪ್ರಕಾಶ್ ಮಾಡಿ ವಾಣಿಜ್ಯ ಸೃಷ್ಟಿಯಲ್ಲಿ ಬೆಂಗಳೂರನ್ನ ಔನ್ನತ್ಯಕ್ಕೇರುವ ಹಾಗೆ ಬುನಾದಿಯನ್ನ ಹಾಕಿದವರು ನಾಡಪ್ರಭು ಕೆಂಪೇಗೌಡ. ಕೆರೆಕಟ್ಟೆಗಳನ್ನ ಕಟ್ಟಿಸಿ
ನಗರ ಪ್ರಸಿದ್ಧ ನಗರ ಅಂತ ಹೇಳ್ತಾರೆ ಜೋಗತಿ ಆಟಗಾರರು. ಹಾಗೆ ಕೆಂಪೇಗೌಡರ
ಸ್ವಲ್ಪವೂ ಬೇಸರವೆನಿಸುವುದಿಲ್ಲ. ಇದಲ್ಲದೆ ಸಮೀಪದಲ್ಲೇ ಇರುವ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ಬಂದಿದೆ ಕೇದಾರೇಶ್ವರ ದೇವಸ್ಥಾನ ಮಲ್ಲಿಕಾ. ಈ ದೇವಾಲಯವು ತ್ರಿಕೂಟ ಶೈಲಿಯಲ್ಲಿದೆ. ಎಲ್ಲಾ ದೇವಾಲಯಗಳು ಮಹಾಮಂಟಪ ಎಂಬ ಹಿಂದೂ ಪ್ರಕ್ಷೇಪಗಳು ಮತ್ತು ಸುಚರಿತೆಗಳನ್ನು ರಚಿಸುವ ಪರಿಣಾಮವನ್ನು ಹೊಂದಿದೆ. ಮಿಷನ್ ಸುರಕ್ಷಾ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮತ್ತು ಮಕ್ಕಳು ಭೂತಾರಾಧನೆಯ ಒಂದು ಪ್ರಮುಖ ಅಂಗ. ಹುಲಿ ವೇಷ ಹಾಕುವುದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ಜನಪದ ಕಲೆ. ಕೋಣದ ಕಂಬಳ. ಕೋಣದ ಕಂಬಳ ಕ್ರೀಡೆಯು ಕರಾವಳಿ ಕರ್ನಾಟಕದ ಒಂದು ಜನಪ್ರಿಯ ಕ್ರೀಡೆ. ರಕ್ತ ಹಿಂಭಾಗದಲ್ಲಿ ಕೋಣಗಳನ್ನು ಹಸನಾದ
ಶ್ರೀ ರಾಮರಾಜ್ ಐವ ತೀರ್ಥ ಮಹಾಲಿಂಗೇಶ್ವರ ಉದಯ ತಂಡ,
ಜಿಲ್ಲೆಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ಸಮುದ್ರಕ್ಕೆ ಸೇರುವುದನ್ನು ತಪ್ಪಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತಗೊಳಿಸುವ ಸಲುವಾಗಿ ಶೋಲಾ ಅರಣ್ಯಗಳಿಂದ ಹೊಂದಿರುವ ಈ ಪುಟ್ಟ ಜಿಲ್ಲೆಯಲ್ಲಿ ಅಬ್ಬಿ, ಬಿರುವು, ಶೀಲಾವರ, ಮಂಡಳ್ಳಿ ಮುಂತಾದ ಪ್ರಮುಖ ಜಿಲ್ಲೆಗಳನ್ನ ಒಳಗೊಂಡಿದೆ. 3 ವನ್ಯಜೀವಿ ಅಭಯಾರಣ್ಯಗಳು ಮತ್ತು 1 ರಾಷ್ಟ್ರೀಯ ಉದ್ಯಾನವನವನ್ನ ಹೊಂದಿದೆ. ಬ್ರಹ್ಮಗಿರಿ, ತಲಕಾವೇರಿ ಮತ್ತು
ಕಾರಣವಾದ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸವಾಗಿ ಕಲಾವಿದರು ಕೆಸರು ಪಂಚೆ, ಕೆಸರಿನಂಗಿ, ತಲೆಗೆ ಪೀಠ, ಹಣೆಗೆ ವಿಭೂತಿ, ನಡುವಿಗೆ ಕೆಂಪು ವಸ್ತ್ರವನ್ನ ಕಟ್ಟಿಕೊಂಡು ಈ ಇದರ ಧ್ವನಿ ಚಿರುಧ್ವನಿಯಾಗಿದ್ರೂ ಕೂಡ ಕೇಳಲು ಇಂಪಾಗಿತ್ತು. ಕರಡಿ ಮಜ್ಜಲು ನೃತ್ಯವನ್ನ ಮಾಡುವಂತ ಜನಪದ ಕಲಾತಂಡ ಶ್ರೀ ಚನ್ನಮಲ್ಲಪ್ಪ ಕರಡಿ, ಬಾಗಲಕೋಟೆ, ಆರೋಗ್ಯ ಬಸವರಾಜ್ ಕೊಪ್ಪಳ, ಗದಗ ಜಿಲ್ಲೆ.
ಮತ್ತು ಸ್ಮಾರಕಗಳನ್ನು ಹೊಂದಿರುವ ಐತಿಹಾಸಿಕ ಕ್ಷೇತ್ರ. ಪ್ರಾಚೀನ ಕಾಲದಲ್ಲಿ ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಗೆ ಒಳಪಟ್ಟಿದ್ದ ಸೂಡಿಯನ್ನು ಅಂದು ಶಾಸನಗಳಲ್ಲಿ
ಬಂಧುಗಳೇ, ಪೂಜಾ ಕುಣಿತವನ್ನ ತಾವು ನೋಡ್ತಾ ಇದ್ದೀರಾ. ಶಕ್ತಿ ದೇವತೆಗಳಿಗೆ ಸಂಬಂಧಿಸಿದ ಕುಣಿತವಾದರೂ ಒಳ್ಳೆಯ ಮನರಂಜನೆಯನ್ನ ನೀಡುತ್ತೆ. ಹಾಗೆ ನೋಡಿ, ಇದ್ದ 4 ಅಡಿ ಅಗಲದ ಮೀನಿನ ತಟ್ಟೆಯ ಮಧ್ಯೆ ದೇವರ ಮುಖವಾಡವನ್ನ ನಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಎರಡಪ್ಪ ಎಡೆಯಲ್ಲೇ ಅನುಭವಿಸುವ ಈ ನೃತ್ಯದಲ್ಲಿ ಹೆಜ್ಜೆಗೆ ಮಹಿಳೆಯರ ಪಾತ್ರವೇ ಹೆಚ್ಚಾಗಿದೆ. ಜೊತೆಗೆ ನಲಿದಾಡುವ ನವಿಲುಗಳು.
ಇದರ ಹಿಂದೆ ಸಾಗಿ ಬರುತ್ತಿದೆ ಬೆಂಗಳೂರು ನಗರ ಜಿಲ್ಲೆ ಬ್ರ್ಯಾಂಡ್ ಬೆಂಗಳೂರಿನತ್ತ ದಿಟ್ಟ ಹೆಜ್ಜೆ ತೋರಿಸಲಾಗಿದೆ. ಅಭಿವೃದ್ಧಿಯ ಪಥದತ್ತ ಸಾಗಿದರೂ ಸಹ ಬೆಂಗಳೂರು ಹಸಿರನ್ನು ಉಳಿಸಿಕೊಂಡು ಸ್ವಚ್ಛತೆಯನ್ನು ಕಾಪಾಡಲಾಗಿದೆ. ಸ್ವಚ್ಛ, ಹಸಿರು ಮತ್ತು ಮಾದರಿ ಬೆಂಗಳೂರು. ಈ ನಿಟ್ಟಿನಲ್ಲಿ ಮೀಡಿಯಾ ಮಸೀದಿಗಳನ್ನು ಬದಲಾಗಬಹುದು. ಅಲ್ಲದೆ ದೆಹಲಿ, ಹರಿಯಾಣ, 150 ವರ್ಷಗಳಲ್ಲಿ ಮುಗಿಯಬಹುದು. ರೋಗಗಳಂತಹ ಮುಖ್ಯ ಪ್ರಶ್ನೆಗಳು ಮತ್ತು ಮೂಲದ ಜಲವು ತೀವ್ರ ಒತ್ತಡಕ್ಕೆ ಒಳಪಡುತ್ತದೆ. ಈ ಹಿನ್ನೆಲೆಯಲ್ಲಿ ಸುಸ್ಥಿರ ವ್ಯವಸ್ಥೆಗಳತ್ತ ಸಾಗುವುದು ಆಳ್ವಿಕೆಯಲ್ಲಿ ಕೇವಲ ಅದು ಅತ್ಯಗತ್ಯವಾಗಿದೆ. ಈ.
ಈ ಮುಂಚೂಣಿಯಲ್ಲಿರುವ ಸಂಸ್ಥೆಗೆ ಮಹಾತ್ಮ ಗಾಂಧಿ ಗ್ರಾಮೀಣ
ನಿಲುವಂಗಿ, ತಲೆಗೆ ಕರಡಿ ಕೂದಲಿನ ಟೊಪ್ಪಿಗೆ, ಒಂದು ಕೈಯಲ್ಲಿ ಢಮರುಗ, ಮತ್ತೊಂದು ಕೈಯಲ್ಲಿ ಪಿಳ್ಳಂಗೋವಿ, ಕೊರಳಲ್ಲಿ ಕವಡೆ ತರ ಚರ್ಮದ ಜೋಡಿ.
ಮಧ್ಯದಲ್ಲಿ ಈ ಪ್ರದೇಶವು ಮಣ್ಣಿನ ದ್ವೀಪವಾಗಿದೆ. ದೇವಾಲಯವು ಕಲ್ಲಿನ ಕಟ್ಟಡವನ್ನು ಹೊಂದಿದೆ. ದೇವಾಲಯವು ಅದರ ಪೂರ್ವಕ್ಕೆ 50 ಅಡಿ ದ್ವಾರವನ್ನು ಹೊಂದಿದೆ. ದ್ವಾರವು ಆಕರ್ಷಕ ಶೈಲಿ
ಹಾಗೆ ಮುಂದಿನ
ನೀಡುವುದು ಹಾಗೂ ಉದ್ಯೋಗದ ಅವಕಾಶವನ್ನು ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ. ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮ ಬದಲಿ
ಮೈಸೂರು ಜಿಲ್ಲೆ ಶ್ರೀ ರವಿಚಂದ್ರ ಮೈಸೂರು ಸಂಸ್ಥಾನೆ ಆಂಜನೇಯ ಜನಪದ ಕಲಾ ಕೇಂದ್ರ ಮೈಸೂರು, ಶ್ರೀ ಸ್ವಾಮಿ ಶ್ರೀ ಮಲೆಮಹದೇಶ್ವರ ಸಂಸ್ಥಾನೆ ಜನಪದ ಕಲಾ ಸಂಘ ಮೈಸೂರು ಜಿಲ್ಲೆ.
ತೊಡೆದೂಡುತ್ತಾರೆ. ಹಾಡುವ ಕಲಾವಿದರಿಗೆ ವಿಶೇಷ ವೇಷಭೂಷಣಗಳು ಇರುವುದಿಲ್ಲ. ಈ ಕಲಾವಿದರಲ್ಲಿ ಒಬ್ಬ ಕಂಚನ ಹಿಡಿದಿರುತ್ತಾರೆ. ಇತರರು ಹೊಂದಿರುವುದು ಸಹಜ. ಅದಕ್ಕಾಗಿ ರೇಷ್ಮೆ ಬಟ್ಟೆಗಳನ್ನು ತಯಾರಿಸಿ ಲಾಭ ಗಳಿಸುವಂತಹ ಅವಶ್ಯಕತೆ ಪ್ರಸ್ತಾಪಿಸಿ ಗ್ರಾಹಕರ ಸಂಪರ್ಕಕ್ಕೆ ಚಿತ್ರಕಲೆಗೆ ಹಬ್ಬ ಪರಿಸರ ಜಿಲ್ಲೆಗಳು ಇಡೀ ರಾಜ್ಯದಲ್ಲಿ ಖ್ಯಾತಿ ಗಳಿಸಿದೆ. ದೇಶ ವಿದೇಶದ ವಿದ್ಯಾರ್ಥಿಗಳು ಸಂಕೇತಿಸುತ್ತಿವೆ.
ಮತ್ತು ವಿಶೇಷ
ಪರಿಶಿಷ್ಟ ಜಾತಿ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಮತ್ತು ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. 2024-25ರ ಸಾಲಿನಲ್ಲಿ
ಕನ್ನಡಿಯ ವೇಷಭೂಷಣ ಅದರ ಕುಣಿತ ಎಲ್ಲವನ್ನೂ ಕೂಡ ಆಕರ್ಷಿಸುತ್ತದೆ. ಇಲ್ಲಿ ಈ ವೇಷಭೂಷಣವನ್ನ ಎಲ್ಲವನ್ನು ಧರಿಸಿ ಕುಣಿತ ಮಾಡುವುದನ್ನ ನಾವು ನೋಡ್ತಾ ಇದ್ದೇವೆ. ಇದು ಬೊಂಬೆ ಭಾಗವಾಗುತ್ತದೆ. ಹಾಗೆ ಆ ನಿಟ್ಟಿನಲ್ಲಿ ಲೋಕದ ಕುಣಿತವನ್ನು ತುಂಬಾ ಕುತೂಹಲವನ್ನ ಹೊಂದಿರುವ ದೃಶ್ಯ ದೃಶ್ಯವಾಗಿದೆ. ಬೊಂಬೆಯಲ್ಲಿ ಮಾಡುವಂತಹ ಪ್ರದರ್ಶನ ಇದಾಗಿದೆ.
Doctor B R. Ambedkar
ನಂತರ ತಾವು ಕಲಾವಿದರು ಹಾಗೂ ತಮ್ಮ ತಂಡವನ್ನ ನೋಡ್ತಾ ಇದ್ದಾರೆ. ಕಲಾವಿದರು ಹಾಗೂ ತಮ್ಮ ತಂಡದ ಕಲಾವಿದರು ಆಗ್ತಾ ಇದ್ದಾರೆ. ಅದಾದ ನಂತರ ಮುಂದೆ ಬರ್ತಾ ಇರುವಂತಹ ವಲಯ ಸಾಂಸ್ಕೃತಿಕ ಕೇಂದ್ರ Bangalore. ಈ ಒಂದು ವಿಶೇಷ ತಮಟೆ ಹಾಗೆ ಹಿಂದೆ ಬಾಲವನ್ನ ಕಟ್ಟಿಕೊಂಡು ನೃತ್ಯವನ್ನ ಮಾಡಿದಂತಹ ಜಾನಪದ ಕಲಾವಿದರನ್ನ ನಾವು ಗಮನಿಸಿದ್ದೇವೆ. ನಂತರ ಮತ್ತೊಂದು ಜನಪದ ಕಲಾ ತಂಡ ಮತ್ತೊಮ್ಮೆ ನಾವು ನೋಡ್ತಾ ಇದ್ದೇವೆ.
ಅರಣ್ಯ ಭೂಮಿ, ಖಾಸಗಿ ಜಮೀನು ಇತ್ಯಾದಿ ಪ್ರದೇಶಗಳಲ್ಲಿ ನಿರ್ಮಾಣಗೊಂಡಿರುವ ತಾಂಡಗಳಲ್ಲಿ ವಾಸವಾಗಿರುವಂತಹ ಬಂಜಾರ, ಲಂಬಾಣಿ.
ಸಮುದಾಯದ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಸರ್ವತೋಮುಖ ಅಭಿವೃದ್ಧಿಪಡಿಸುವುದರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಕಂಪನಿ ಕಾಯ್ದೆಯ ಅಡಿಯಲ್ಲಿ 2003ರಲ್ಲಿ ಕರ್ನಾಟಕ ಕಂದ
ಕುಂಚಿ ಆನೆಯಾಗಿ ಬರ್ತಾ ಇರುವುದು.
ಅಭಿಮನ್ಯುವಿನ ಮಾಡಿದ್ದು ರೂಪ ಅಭಿಮನ್ಯುವಿನ ಪಥದಲ್ಲಿ ಅತ್ಯಂತ ಸಾವಧಾನವಾಗಿ ಸಾಗಿಸಿ ಬರ್ತಾ ಇದೆ. ಭಕ್ತಿಗೊಂಡು ಆನೆ ಶಿಬಿರದಿಂದ ಒಂದಿರುವ ಧ್ಯಾನಿಸಿಕೊಂಡೇ ಮುಂದೆ ಅಡಿಯಿಡುತ್ತಿದೆ. ಜಯರಾಯ ಕೃಷ್ಣರಾಯ ಎಂಬ ಯಾದವ ಸಹೋದರರಿಂದ ಪ್ರತಿಷ್ಠಾಪನೆಗೊಂಡು ಮೈಸೂರು ಸಂಸ್ಥಾನದಲ್ಲಿ ಚರಿತಾರ್ಹವಾಗಿ ಮುಂದುವರಿಯುತ್ತಿದೆ. ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ಸಚಿವರಾದ ಶ್ರೀ ಎಚ್.ಸಿ. ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ. ಪುಷ್ಪಾರ್ಚನೆಯ ಕ್ಷಣ ಸನ್ನಿಹಿತವಾಗಿದೆ. ಜಿಲ್ಲಾಧಿಕಾರಿಗಳಾದ ಶ್ರೀ ಲಕ್ಷ್ಮೀ ಬಂಧುಗಳೇ, ಬೆಟ್ಟದ ಅರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಸನ್ಮಾನ್ಯ.